ರಾಮಚಂದ್ರ ಅಲ್ಲಿ ಅಹಲ್ಯ ಮತ್ತು ಗೌತಮರನ್ನು ಒಟ್ಟು ಮಾಡಿದ, ಅವ್ರ ಜೊತೆಯಾಗಿರಿ ಅಂತ ಬಹಳ ಸಂತೋಷದಿಂದ ಅವರನ್ನು ಕೂಡಿಸಿದ. ಅದರ ಫಲ ಅನ್ನುವ ಹಾಗೆ ತನಗೆ ವಿವಾಹ ಆಯಿತು. ನಾವು ಯಾವಾಗ ಇನ್ನೊಬ್ಬರ ಬದುಕು ಎಲ್ಲಾದರೂ ಚೂರು ಆಚೆ ಈಚೆ ಇದ್ದದ್ದನ್ನು ಆದಷ್ಟು ಅದನ್ನು ಕೂಡಿಸುವ ಪ್ರಯತ್ನ ಮಾಡಿದರೆ ನಮ್ಮ ಬದುಕು ಮಂಗಳ ಆಗುತ್ತೆ. ಇವತ್ತು ತಲೆ ಕೆಡಿಸಿ ದಾರಿ ಬಿಡಿಸುವವರೇ ಬಹಳ ಜನ, ಬೀದಿಗೊಬ್ಬರು ಸಿಗ್ತಾರೆ. ಅದಕ್ಕೂ ಅಂದರೆ ಶಾಸ್ತ್ರೀಯವಾಗಿ ಕರಾರುವಕ್ಕಾಗಿ ಕಾನೂನು ರೀತ್ಯಾನೇ ವ್ಯವಸ್ಥೆ ಮಾಡುವವರು ಇದ್ದಾರೆ ಅಂತಂದಾಗ ಆಗಿನ ಕಾಲದ ಚಿಂತನೆಯನ್ನು ಈಗಿನ ಕಾಲದ ಜೊತೆಗೆ ಹೋಲಿಸಿ ನೋಡುವುದೇ ಕಷ್ಟ. ಆದಷ್ಟು ಒಡಕು ಆಗದಂತೆ ನೋಡಬೇಕು, ಅದು ನಮ್ಮ ಜೀವನದ ಧ್ಯೇಯ ಆಗಿದ್ದರೆ ಆವಾಗ ನಮ್ಮ ಬದುಕು ಕೂಡ ಎಲ್ಲೂ ಕೂಡ ಯಾರಿಂದಲೂ ಒಡಿಲಿಕ್ಕಾಗುವುದಿಲ್ಲ. ಒಡೆತನದ ಮಾತು ಬಂದರೂ ಕೂಡ, ಒಡೆಯುವ ಹಾಗೆ ಕೆಲವೊಮ್ಮೆ ಕಂಡರೂ ಕೂಡ ತನ್ನಿಂದ ತಾನೇ ಅದು ಪರಿಶಾಂತ ಆಗುತ್ತೆ. ಯಾಕಂದ್ರೆ ನಮ್ಮ ಮನಸ್ಸಿನಲ್ಲಿ ಯಾವತ್ತೂ ಯಾವುದನ್ನು ಒಡೆಯುವ ಚಿಂತನೆ ಮಾಡಿಲ್ಲ ಅನ್ನುವ ಕಾರಣಕ್ಕಾಗಿ. ಆದರೆ ಹಾಗೆ ಆಗಿಲ್ಲ ಅಂತಿಲ್ಲ. ಇಡೀ ಶಾಸ್ತ್ರದ ಇತಿಹಾಸ ತೆಗೆದರೆ ಎರಡು Divorce ಸಿಗುತ್ತೆ. ಇಡೀ ಇನ್ನೆಲ್ಲೂ ಹುಡುಕಿದ್ರೂ ಅಂಥದ್ದು ಸಿಗಲ್ಲ. ಇದೇ ಮ ಇದೇ ರಾಮಾಯಣದಲ್ಲೇ ಸಿಗುದು. ಒಂದು ಅಶ್ವಪತಿ, ಅವನ ಹೆಂಡತಿಯ ಕಾಟ ತಾಳ್ಲಿಕ್ಕಾಗದೆ ನಾನು ನಿನ್ನ ಜೊತೆಗೆ ಇನ್ನು ಮುಂದೆ ಇರಲ್ಲ ಅಂತ ಅವನು ಕಾಡಿಗೆ ಹೋಗ್ಬಿಡ್ತಾನೆ. ಎರಡನೇ ದಶರಥ, ಆದರೆ ಅವನು ಬಹಳ ಹೊತ್ತು ಬಾಳಲಿಲ್ಲ ಅಷ್ಟೇ. ಇನ್ನು ನನ್ನ ಮುಟ್ಟಬೇಡ, ನಾವು ಅಗ್ನಿಸಾಕ್ಷಿಕವಾಗಿ ಏನು ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ಅನ್ನುವ ಮಾತಿದೆ, ಅದನ್ನು ನಾನು ಬಿಟ್ಟಿದ್ದೇನೆ ಅಂತ ಹೇಳಿ ಕೌಸಲ್ಯ ಮನೆಗೆ ಬರ್ತಾನೆ, ನನ್ನನ್ನು ಮುಟ್ಟಬೇಡ ಅಂತ. ಅಂದರೆ ಬಾಯಿ ಮಾತಿನಿಂದ ನೀನು ನನಗೆ ಸಂಬಂಧ ಇಲ್ಲ ಅಂತ ಹೇಳಿದ ಮಾತು ಸಿಗುವುದು ಇದೇ ಒಂದು. ಅಂದರೆ ಒಂದು ಅಶ್ವಪತಿ ಇದ್ದು ಅದೇ ಮನೆತನದ ಹೆಣ್ಣುಮಗಳಾದ್ರಿಂದಾಗಿ ಅದು ಕೈಕೇಯಿಯಲ್ಲೂ ಆ ಗುಣ ಇದೆ ಅನ್ನುವ ಮಾತಿಗೋಸ್ಕರ ಸುಮಂತ್ರ ಈ ಮಾತನ್ನು ಹೇಳುತ್ತಾನೆ. ನಿಮ್ಮ ಮನೆಯಲ್ಲೇ ಇದ್ದ ಪ್ರಸಂಗ ಅದು ನಿನ್ನಲ್ಲೂ ಹೀಗೆ ಪಡಿಮೂಡಿದೆ, ಬೇಡ, ಈಗಲಾದರೂ ತಿದ್ದಿಕೋ, ರಾಮನನ್ನ ಮರಳಿ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರುವಂತೆ ಕೇಳಿಕೋ, ಇಲ್ಲಾಂದ್ರೆ ನೀನು ಮಾಡಿದ್ದು ಕೂಡ ಮತ್ತೆ ಅದೇ ಪರಂಪರೆ ಬೆಳೆಸಿದ ಹಾಗಾಗತ್ತೆ. ಅದಕ್ಕೆ ಮನೆಯ ಹಿರಿತನವನ್ನು ಒಮ್ಮೆ ನೋಡಬೇಕು.